ಶ್ರೀರಾಮ್ ಜಯ ರಾಮ್ ಜೈ ಹನುಮಾನ್. ಭಕ್ತರೇ, ನಾವು ತೋರಿಸುತ್ತಿರುವ ಈ ಪವಿತ್ರ ಭೂಮಿ ಇಡೀ ಜಗತ್ತಿಗೆ ವೀರ ಭಕ್ತಿಯ ಸಂಕೇತವಾದ ಶ್ರೀ ಆಂಜನೇಯ ಸ್ವಾಮಿಯವರ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಇತಿಹಾಸ, ಪುರಾಣ, ಭಕ್ತಿ, ಶಕ್ತಿ ಇವುಗಳೆಲ್ಲ ಸೇರಿಕೊಂಡಿರುವ ದೈವಿಕ ತಾಣ ಇದು. ಅಂಜನಾದ್ರಿ ಬೆಟ್ಟವು ಹಂಪಿಯ ಹನುಮನಹಳ್ಳಿಯ ಕೊಪ್ಪಳ ಜಿಲ್ಲೆಯ ಆನೆಗುಂದಿ ತಾಲೂಕಿನಲ್ಲಿದೆ. ಇದು ಹಂಪಿಯಿಂದ ಸುಮಾರು 23 ಕಿಲೋಮೀಟರ್ ದೂರದಲ್ಲಿದೆ. ತುಂಗಭದ್ರಾ ನದಿಯ ತಟದಲ್ಲಿರುವ ಈ ಪರ್ವತವು ಹೇಮಕೂಟ ಪರ್ವತ, ಮಾತಂಗ ಪರ್ವತ, ಋಷ್ಯಮೂಕ ಪರ್ವತ ಮತ್ತು ಅಂಜನಾದ್ರಿ ಪರ್ವತಗಳೊಂದಿಗೆ ಕಾಣಿಸುತ್ತೆ. ಪರ್ವತದ ಪ್ರತಿಯೊಂದು ಕಲ್ಲಿನಲ್ಲೂ ಆಂಜನೇಯನ ಉಸಿರು, ಪ್ರತಿಯೊಂದು ಗಾಳಿಯಲ್ಲೂ ರಾಮನ ನಾಮಸ್ಮರಣೆ. ಇಲ್ಲೇ ಅಂಜನಾದೇವಿಯ ತಪಸ್ಸಿಗೆ ಪ್ರತಿಫಲವಾಗಿ ಜನಿಸಿದವರು ವಾಯುಪುತ್ರ ಹನುಮಂತ. ಅಂಜನಾದ್ರಿ ಬೆಟ್ಟವನ್ನು ಏರುವುದು ಸಾದಾ ಪಯಣವಲ್ಲ, ಇದು ಆಧ್ಯಾತ್ಮಿಕ ಉದಯ. ಹರೆಯದವರಾಗಲಿ ವೃದ್ಧರಾಗಲಿ ಎಲ್ಲರ ಹೃದಯದಲ್ಲಿ ಒಂದೇ ಉದ್ಗಾರ, ಜೈ ಭಜರಂಗಬಲಿ. ಇಲ್ಲಿ ಸೇರಿರುವ ಸಾವಿರಾರು ಜನರು ಪ್ರವಾಸಿಗರಲ್ಲ, ಇವರು ಭಕ್ತರು. ಪ್ರಾರ್ಥನೆಯಾಗಲಿ, ವ್ರತವಾಗಲಿ, ಶಕ್ತಿಯೊಂದಿಗಿನ ಸಂಬಂಧವಾಗಲಿ, ಪ್ರತಿಯೊಬ್ಬರೂ ತಮ್ಮ ಮನದ ಆಶಯಗಳನ್ನು ಆಂಜನೇಯನ ಚರಣದಲ್ಲಿ ಅರ್ಪಿಸುತ್ತಾರೆ. ಈ ಗುಂಪಿನ ಉತ್ಸಾಹ, ಈ ಭಕ್ತರ ಕೂಗು, ಈ ಹಬ್ಬದ ವಾತಾವರಣ, ಇದು ಭಕ್ತಿಯ ಮಹಾಸಾಗರ. ಅಂಜನಾದ್ರಿ ಬೆಟ್ಟದ ಮೇಲೆ ಹನುಮಂತನ ದೇವಾಲಯವನ್ನು ತಲುಪಲು 575 ಮೆಟ್ಟಿಲುಗಳನ್ನು ಹತ್ತಬೇಕು. ಈ ಪವಿತ್ರ ಹತ್ತುವಿಕೆ ಪ್ರತಿಯೊಬ್ಬ ಭಕ್ತನಿಗೂ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತೆ. ದೇವಾಲಯವು ಬಂಡೆಯಿಂದ ಕೆತ್ತಿದ ಹನುಮಂತನ ವಿಗ್ರಹವನ್ನು ಹೊಂದಿದೆ. ಸಮೀಪದಲ್ಲಿ ರಾಮ ಮತ್ತು ಸೀತೆಯ ಗುಡಿ ಮತ್ತು ಅಂಜನಾ ದೇವಾಲಯವೂ ಇದೆ. ಅಂಜನಾದ್ರಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು 600 ಮೀಟರ್ ಎತ್ತರದಲ್ಲಿದೆ. ಹಂಪಿಯ ಐತಿಹಾಸಿಕ ದೇವಾಲಯಗಳನ್ನು ಇಲ್ಲಿ ನಿಂತು ವೀಕ್ಷಿಸಬಹುದು. ಈ ಸ್ಥಳವು ಹಂಪಿಯ ಭಾಗವಾಗಿದ್ದು, ಸೂರ್ಯಾಸ್ತದ ಸಮಯದಲ್ಲಿ ಇಲ್ಲಿ ಭಕ್ತರು ಸೇರಿ ಭಕ್ತಿಯೊಂದಿಗೆ ಸಮಯ ಕಳೆಯುತ್ತಾರೆ. ಅಂಜನಾದ್ರಿ ಬೆಟ್ಟವು ಪುರಾಣಗಳಲ್ಲಿ ಕಿಷ್ಕಿಂದೆ ಎಂದು ಕರೆಯಲಾಗುತ್ತಿತ್ತು. ರಾಮಾಯಣದ ಮಹಾಕಾವ್ಯದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ.
ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಅಂಜನಾಳಿಗೆ ಜನಿಸಿದನು. ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯಲಾಗಿತ್ತು. ಹೀಗಾಗಿ ಆ ಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಅಂತ ಕರೀತಾರೆ. ಮಂಟಪದಿಂದ ಪರ್ವತ ಶಿಖರದವರೆಗೂ ಭಕ್ತಿಯ ಉದ್ಗಾರ ಕೇಳಿ ಬರುತ್ತೆ. ಇಲ್ಲಿನ ಪ್ರತಿಯೊಂದು ಕ್ಷಣ ನಮ್ಮ ಜೀವನದ ಅವಿಸ್ಮರಣೀಯ ಅನುಭವ. ಏಕೆಂದರೆ ಅಂಜನಾದ್ರಿ ಬೆಟ್ಟಕ್ಕೆ ಬಂದವರು ಹಿಂದಿರುಗುವುದು ಒಂದು ಹೊಸ ಶಕ್ತಿಯೊಂದಿಗೆ, ಒಂದು ಹೊಸ ಜೀವನದೊಂದಿಗೆ. ಜೈ ಭಜರಂಗಬಲಿ, ಶ್ರೀರಾಮ್ ಜಯ ರಾಮ್, ಜೈ ಹನುಮಾನ್.